ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹೇಳಿ ಸರ್.
ಹಲೋ, ಇದೊಂದು ಟಾಟಾ ಇಂಡಿಕಾ ಒಂದು ಗಾಡಿ ಕಳಿಸ್ಕೊಡಿದ್ರಲ್ಲ, ಎಲ್ಲ ಮಾಡಲ್ವಾ ಇದು?
ಹಾಂ ಸರ್. ಹೌದು ಸರ್. ಎಲ್ಲ ಬೋರ್ಡ್ ಸರ್.
ಮಾಡಲ್ ಎಷ್ಟು?
ಹದಿನೈದು ಸರ್ ಮಾಡಲ್.
ಹದಿನೈದಾ?
ಹ್ಞೂ ಸರ್.
ಓನರ್ ಎಷ್ಟಾಗಿದ್ದಾರೆ?
ಓನರು ಮ ತರ್ಡ್ ಓನರಲ್ಲಿ ಐತೆ ಸರ್.
ಡಾಕ್ಯುಮೆಂಟ್ಸ್, ಇನ್ಸೂರೆನ್ಸ್, ಟ್ಯಾಕ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಎಲ್ಲ ರನ್ನಿಂಗ್ ಇದೆ ಸರ್. ಮುಂದಿನ ತಿಂಗಳು ಇನ್ಸೂರೆನ್ಸ್ ಮುಗಿತದೆ ಸರ್.
ಹ್ಞೂ ಹ್ಞೂ ಲೋನ್ ಇಲ್ಲ ತಾನೆ ಗಾಡಿ ಮೇಲೆ?
ಏ ಲೋನ್ ಏನಿಲ್ಲ ಸರ್.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ಒಂದೂವರೆ ಆಗಿದೆ ಸರ್.
ಒಂದೂವರೆ ಹೊಡಿದೆಯಾ?
ಹ್ಞೂ ಸರ್.
ಟೈರ್ಗಳು?
ಟೈರ್ ಹೊಸ ಮೊನ್ನೆ ಹಾಕಿದ್ದೀನಿ ಸರ್, ನಾಲ್ಕು ಸಿಲ್ ಟೈರ್.
ನಾಲ್ಕು ಸಿಲ್ ಟೈರ್ ಹಾಕಿದ್ದೀರಾ?
ಹಾಂ, ಇಂಜನ್ ಕಂಡೀಷನ್ ಮಾಡ್ಸೀನಿ ರೀ ಮೊನ್ನೆ ಮೂವತ್ತು ಸಾವಿರ ಕೊಟ್ಟು.
ಹ್ಞೂ ಹ್ಞೂ
ಎಲ್ಲ ರೆಡಿ ಆಗ್ಯದ ರೀ. ನಾನು ಬೇರೆ ಕಡೆ ಕೆಲ್ಸಕ್ಕೆ ಹೋಗ್ತೀನಿ ರೀ. ನಾವೇ ತಂದಿದ್ದೀವಿ, ಎರಡು ತಿಂಗ್ಳು ಆಯ್ತು ರೀ ಗಾಡಿ ತೊಗೊಂಬಂದು.
ಹಾಂ ಹಾಂ
ಬೆಂಗ್ಳೂರಲ್ಲಿ ತೊಗೊಂಬಂದು ಎಲ್ಲ ಸುಮ್ಮ ಮಾಡಿಸಿ ಐವತ್ತು ಸಾವಿರ ರೂಪಾಯಿನೇ ಹೋಗ್ಯಾವ ರೀ.
ಹಾಂ ಇದು ಫೀಚರ್ಸ್ ಏನು ಮಾಡ್ತದೆ ಗಾಡಿದು?
ನಾಲ್ಕು ಏನು sir?
Features interior.
Inter power window ರೀ, ಪವರ್ ಸ್ಟೇರಿಂಗ್,
ಫೋರ್ ಹ್ಞೂ power window, power steering, A C ಸಿಸ್ಟಮ್ ಇದೆಯಾ?
A C ರೀ. ಹಾಂ ರೀ. ಹಾಂ, ಇದು ಸಿಸ್ಟಮ್ ಅದ ಕಂಪ್ನಿದು.
ಡೀಸೆಲ್ ಇದು ಗಾಡಿ?
ಹಾಂ, ಡೀಸೆಲ್ ಸರ್.
ಎಷ್ಟು ಕೊಡ್ತದೆ ಮೈಲೇಜು?
ಅದು ಇಪ್ಪತ್ತು.
ಇಪ್ಪತ್ತು ಕೊಡ್ತದ?
ಹಾಂ.
ಗಾಡಿ ಆಕ್ಸಿಡೆಂಟ್, ರೀಪೇಂಟ್ ಇದ್ರೆ ಏನಾಗಿರ್ತಾನೆ?
ಏನಿಲ್ಲ ರೀ, ಹಂಗೆ ಈಗೇನು ಫೋಟೋ ಐತೆ ಅದೇ ರಿಯಲ್.
ಎಲ್ಲಿ ಗಾಡಿ ಇರುತ್ತೆ ಇದು ಲೊಕೇಶನು?
ಇದು ಯಾದಗಿರಿ ಡಿಸ್ಟಿಕ್ ರೀ, ಸುರಪುರ ತಾಲೂಕು, ದೇವಪುರ ಸರ್.
ಯಾದಗಿರಿ ಡಿಸ್ಟ್ರಿಕ್ಟ್, ಸುರಪುರ ತಾಲೂಕು,
ದೇವಪುರ ಸರ್.
ದೇವಪುರ.
ಹ್ಞೂ ಸರ್.
ಎಷ್ಟು ಹೇಳ್ತೀರಾ ರೇಟ್ ಇದು ಗಾಡಿಗೆ?
ಸರ್, ಒಂದು ಇಪ್ಪತ್ತು ಹೇಳ್ತಾ ಇದ್ದೀವಿ, ಹೆಚ್ಚು ಕಮ್ಮಿ ಮಾಡಿ ಕೊಡ್ತೀನಿ ರೀ.
ಒಂದು ಇಪ್ಪತ್ತು ಹೇಳಿದ್ರೆ ನೆಗೋಷಿಯಬಲ್.
ಹಾಂ ರೀ.
ಫೈನಲ್ ಎಷ್ಟು ಕೊಡ್ತೀರಾ ಇದು?
ಅವ್ರೇನು ಇನ್ಸೂರೆನ್ಸ್ ಏನೋ ಮಾಡ್ಸ್ಕೊಂತೀವಿ ಅಂತಂದ್ರೆ ಒಂದು ಐದು ಹಂಗೆ ಬಿಟ್ಬಿಡ್ತೀನಿ ರೀ.
ಇನ್ಸೂರೆನ್ಸ್ ಅವರೇ ಮಾಡಿಸೋದಿದ್ರೆ ಒಂದು ಲಕ್ಷ ಐದು ಸಾವಿರನಾ?
ಹಾಂ ಸರ್.
ಫೈನಲ್ ಇದು?
ಹಾಂ, ಫೈನಲ್ ಮಾಡಿಬಿಡ್ತೀನಿ ಸರ್.
ಹ್ಞೂ, ಓಕೆ ಓಕೆ ಅಪ್ಡೇಟ್ ಮಾಡ್ತೀವಿ ಗಾಡಿನ. ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಹಾಂ ಸರ್. ಸರಿ ಸರ್, ಸರಿ Sir, okay.
Thank you.